ಹೆಸರು ಭೀಮರಾಯಗೌಡ. ನಮ್ಮ ಶಾಲೆಯ ಹೆಸರು G M P S Balaganur. ಇವರು ನಮ್ಮ ತಾಯಿ. ತಾಯಿಯ ಹೆಸರು ಗುರುಬಾಯಿ. ಇವರು ನಮ್ಮ ತಂದೆ. ತಂದೆಯ ಹೆಸರು ಆದಪೂಡ. ನಾನು ಒಂದು ಕತೆ ಓದುತ್ತಿದ್ದೇನೆ. ಕತೆಯ ಹೆಸರು ಸಿಂಹದ ದುರಾಸೆ. ಸಿಂಹವೊಂದು ಬಹಳ ಹಸಿದಿತ್ತು. ಅದು ಆಹಾರಕ್ಕಾಗಿ ಅಲೆದಾಡಿತು. ಆಯಾಸಗೊಂಡು ಮರ ಮರದ ಕೆಳಗೆ ಬಂದು ಮಲಗಿತು. ಅಲ್ಲಿಯೇ ಸಮೀಪದಲ್ಲಿ ಇದ್ದ ಒಂದು ಮೊಲವನ್ನು ನೋಡಿತು. ಮೊದಲವನ್ ಮೊಲವನ್ನು ಹಿಡಿಯಲು ಹೊರಟಿತು. ಅದೇ ವೇಳೆಗೆ ಸಮೀಪದಲ್ಲಿ ಒಂದು ಜಿಂಕೆಯನ್ನು ನೋಡಿತು. ಕೂಡಲೇ ತನ್ನ ಮನಸ್ಸನ್ನು ಬದಲಾಯಿಸಿತು. ಜಿಂಕೆಯನ್ನು ಹಿಡಿಯಲು ಓಡಿತು. ಜಿಂಕೆಯು ತುಂಬ ವೇಗವಾಗಿ ಓಡಿ ತಪ್ಪಿಸಿಕೊಂಡಿತು. ಮೊಲವನ್ನಾದರೂ ಹಿಡಿಯೋಣ ಎಂದು ಹಿಂತಿರುಗಿತು. ಆದರೆ ಮೊಲ ಮಲಗಿದ್ದ ಮೊಲವು ಹೊರಟು ಹೋಗಿತ್ತು. ಸಿಂಹಕ್ಕೆ ಆಹಾರ ಸಿಗದೆ ನಿರಾಸೆಯಾಗಿತ್ತು. ಧನ್ಯವಾದಗಳು.